ಹೆಸರು ಜಗನ್ನಾಥ ಎಸ್ ಜಿ. ನನ್ನ ಮತಗಟ್ಟೆ ಸಂಖ್ಯೆ ನೂರ ನಲವತ್ತೈದು. ನಾನು ದೈಹಿಕ ತೀವ್ರತನದ ದೈಹಿಕ ವಿಕಲಚೇತನಾಗಿರುತ್ತೇನೆ. ನನಗೆ ಚುನಾವಣಾ ಆಯೋಗವು ಮನೆಯಲ್ಲೇ ಮತದಾನ ಮಾಡಲು ಅನುಕೂಲ ಮಾಡಿಕೊಟ್ಟಿದೆ. ತುಂಬ ಧನ್ಯವಾದಗಳು.
ಕೆ ಬಿ ಚಂದ್ರಶೇಖರ ರಾವ್ ಕುಂಬ್ಳೆ, ಮತಗಟ್ಟೆ ಸಂಖ್ಯೆ ಹದಿನಾರು. ನಾನು ಅಂಗವಿಕಲನಾಗಿರುವುದರಿಂದ ನಮ್ಮ ಮನೆಯಲ್ಲೇ ಬಂದು ವೋಟು ಮಾಡಲು ಅವಕಾಶ ಮಾಡಿಕೊಟ್ಟ ಚುನಾವಣಾ ಆಯೋಗಕ್ಕೆ ಧನ್ಯವಾದಗಳು.
ನನ್ನ ಹೆಸರು ಬಿ ಎಚ್ ಮೊಹಮ್ಮದ್ ಮನ್ಸೂರ್, ಮತಗಟ್ಟೆ ಸಂಖ್ಯೆ ನಿಟ್ಟೂರು ಇನ್ನೂರ ನಲವತ್ತೊಂಬತ್ತು ಇನ್ನೂರ ನಲವತ್ತೊಂಬತ್ತು. ನನಗೆ ನನಗೆ ತೀವ್ರ ಥರದ ಅಂಗವಿಕಲತೆ ಇರುವುದರಿಂದ ನನಗೆ ಮನೆಯಲ್ಲಿಯೇ ಮತದಾನ ಮಾಡಲು ಅವಕಾಶ ಕಲ್ಪಿಸಿಕೊಟ್ಟ ಚುನಾವಣಾ ಆಯೋಗಕ್ಕೆ ನನ್ನ ಅಭಿನಂದನೆಗಳು.
ನನ್ನ ಮತಗಟ್ಟೆ ಸಂಖ್ಯೆ
ನನ್ನ ಮತಗಟ್ಟೆ ಸಂಖ್ಯೆ
ನೂರ ಎಪ್ಪತ್ತ್ಮೂರು.
ನೂರ ಎಪ್ಪತ್ತ್ಮೂರು.
ನಾನು ಹಿರಿಯ ನಾಗರಿಕಳಾಗಿದ್ದು
ಹಿರಿಯ ನಾಗರಿಕನಾಗಿದ್ದು ನನಗೆ ಚುನಾವಣೆ ಆಯೋಗವು ಮನೆಯಲ್ಲೇ ಮತದಾನ ಮಾಡಲು
ನನಗೆ ಚುನಾವಣೆ ಆಯೋಗವು ಮನೆಯಲ್ಲಿಯೇ ಮತದಾನ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಈ ವ್ಯಕ್ತಿಗೆ ಧನ್ಯವಾದಗಳು.